Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿನ್ನೆ ಹೋಗಿ ಗಾಡಿ ತೊಗೊಂಬರೋದಕ್ಕೆ ಲಾಗಿನ್ ಮಾಡಿಸಿ ಡೌನ್ ಪೇಮೆಂಟ್ ಮಾಡಿ ಬಂದಿದ್ದು. ಇವತ್ತು ಹೋಗಿ ಗಾಡಿನ ಡೆಲಿವರಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡು ಮತ್ತು ಪಾಪು, ನಮ್ಮ ಅಕ್ಕನ ಮಗಳು, ಮೂರು ಜನನೂ ಸಹ ಅಪ್ಪನ ಗಾಡೀಲಿ ಹೋಗಿ ಬರಬೇಕಾದ್ರೆ ಹೊಸ ಗಾಡೀಲಿ ಹೊಸ ಗಾಡಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಗಣೇಶನ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಅಂದರೆ ನಮ್ಮ ಅಕ್ಕನ ಮಗಳು ಎಲ್ಲೋದ್ರೂ ನಮಗೆ ಸಿಕ್ಕಾಪಟ್ಟೆ ಅಡ್ಜಸ್ಟ್ ಆಗಿದ್ದಾಳೆ. ಅವಳನ್ನ ಬಿಟ್ಟು ಬಿಟ್ಟು ಹೋಗೋಕ್ಕೆ ಮನಸ್ಸಾಗಲ್ಲ. ಅವಳು ಅಷ್ಟೇ, ನಮ್ಮನ್ನು ಕಂಡ್ರೆ ಅಷ್ಟೇ ಇಷ್ಟಪಡ್ತಾಳೆ. ನನ್ನ ಮಗಳು ನನ್ನ ಬಿಟ್ಟರೆ ಅವಳ ಹತ್ರ ತುಂಬ ಚೆನ್ನಾಗಿರ್ತಾಳೆ. ಅವ್ರ ಅಮ್ಮನ ಹತ್ರನೇ ಇರೋದಿಲ್ಲ. ಅಂದರೆ ನಮ್ಮ ಅಕ್ಕನ ಹತ್ರನೂ ಅಷ್ಟು ಚೆನ್ನಾಗಿರೋದಿಲ್ಲ. ನಮ್ಮ ಬಿಂದು ಅಂದರೆ ನಮ್ಮ ಅಕ್ಕನ ಮಗಳ ಹತ್ರ ತುಂಬ ಚೆನ್ನಾಗಿರ್ತಾಳೆ ಒಬ್ಬಳೇ. ಹಾಗೆ ಹೊರಟು ನಮ್ಮ ಅಕ್ಕನ ಮಗಳು ಮುಂದೆ ನಿಲ್ಲಿಸ್ಕೊಂಡಿದ್ದೀವಿ ಅವಳನ್ನ. ಇವಳನ್ನ ನಾನು ಎತ್ಕೊಂಡಿದ್ದೆ. ನಾಲ್ಕು ಜನ ಹೊರಟು. ಈಗ ಇದು ಮೊದಲನೇ ವರ್ಷದ ಇದು ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ನಾವಿದು ಹೊಸ ಗಾಡಿ ತೊಗೊಂಡಿರೋದು. ನಮಗೆ ಆ ಸೆಕೆಂಡ್ ಹ್ಯಾಂಡ್ಲು ಗಾಡಿಗಳಷ್ಟು ನಮಗೆ ಹಾಗೆ ಬರೋಲ್ಲ, ತೊಗೊಂಡು ಆಲ್ರೆಡಿ ನೋಡಿಬಿಟ್ಟಿದ್ದೀವಿ. ಹಾಗಾಗಿ ಹೊಸ ಗಾಡಿ ತೊಗೊತಿದ್ದೀವಿ ಅನ್ನೋದಕ್ಕಿಂತ ಹಳೆ ಗಾಡಿ ಕೊಡಬೇಕಲ್ಲ ಅನ್ನೋದು ತುಂಬ ಬೇಜಾರಿದೆ. ಆ ಹಳೆ ಗಾಡೀಲಿ ತುಂಬ ನೆನಪುಗಳಿವೆ. ನನ್ನ ಹಸ್ಬೆಂಡು ಅವರು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ಲು ಕ್ಯಾಶ್ ಕೊಟ್ಟು ತೊಗೊಂಡಿದ್ದು. ಮತ್ತು ಆ ಗಾಡಿ ಮೇಲೆ ಅಪ್ಪನ ಪ್ರೀತಿಯಲ್ಲಿ ಅಂತ ಬೇರೆ ಹಾಕ್ಸಿದ್ದಾರೆ, ನಾನಕು ಪ್ರೇಮಮ್ಮ ಅಂತ ಏನೋ ಹಾಕ್ಸಿದ್ದಾರೆ ತೆಲುಗಲ್ಲಿ. ಅವ್ರಿಗೆ ತುಂಬ ಫೀಲಿಂಗ್ ಇದೆ ಅದ್ರಲ್ಲಿ ಮಾತ್ರ. ನನಗೂ ಅಷ್ಟೇ ತುಂಬ ನೆನಪುಗಳಿದ್ದಾವೆ. ಆ ಗಾಡಿನ ಈಗಲೂ ಕೊಡೋದಕ್ಕೂ ಇಷ್ಟ ಇಲ್ಲ. ಹಳೆ ಗಾಡಿ ಸಿಕ್ಕಾಪಟ್ಟೆ ಖರ್ಚು ಬಂತು, ಅದರಲ್ಲಂತೂ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀವಿ. ಆ ಖರ್ಚು ಮಾಡಿದ ದುಡ್ಡಲ್ಲಿ ನಾವು ಹೊಸ ಗಾಡಿನೇ ತೊಗೊಬೋದಿತ್ತೇನೋ. ಬಟ್ ನನ್ನ ಪ್ರೆಗ್ನೆಂಟಲ್ಲೇ ಇದನ್ನ ಮಾರಬೇಕು ಅಂತ ಓಡಾಡ್ತಾ ಇದ್ದು ನಾವು. ಬಟ್ ನನ್ನ ಮಗಳು ಹುಟ್ಟಿ ನನ್ನ ಮಗಳೂ ಆ ಗಾಡಿ ಮೇಲೆ ಓಡಾಡಬೇಕು ಓಡಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಂಗಾಗಿ ಆ ಗಾಡಿನ ಉಳಿಸ್ಕೊಂಡಿದ್ದೋ, ಇವತ್ತಿನವರೆಗೂ ಉಳಿಸ್ಕೊಂಡಿದ್ದೋ. ಸಿಕ್ಕಾಪಟ್ಟೆ ಓಡಾಡಿದ್ದಾಳೆ ನನ್ನ ಮಗಳೂ. ನನಗೆ ಮಗ ಹುಟ್ಲಿ ಅಥವಾ ಮಗಳು ಹುಟ್ಲಿ, ಇಬ್ಬರೂ ಅದರಲ್ಲಿ ಓಡಾಡಬೇಕು. ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ಇಬ್ಬರಲ್ಲಿ ಓಡಾಡಲೇಬೇಕು ಅನ್ನೋದು ನಮ್ಮ ಒಂದು ಆಸೆ ಆಗಿದ್ದು ನಾವಿಬ್ಬರು ಓಡಾಡಿದ್ದೀವಿ. ಸಿಕ್ಕಾಪಟ್ಟೆ ನೆನಪುಗಳಿದ್ದಾವೆ. ಹಾಗೆ ಅವಳು ನನ್ನ ನಮ್ಮ ಮನೆಯವ್ರು ದುಡ್ದಿರೋ ಫುಲ್ ಕ್ಯಾಶ್ ಕೊಟ್ಟು ದುಡ್ದಿರೋ ಒಂದು ಗಾಡೀಲಿ ಓಡಾಡಬೇಕು ಅನ್ನೋದು ಸಿಕ್ಕಾಪಟ್ಟೆ ಆಸೆ ಇತ್ತು. ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಅದು ಆರ್ನೆಟ್ ಗಾಡಿ, ಅದು ಚೆನ್ನಾಗಿದೆ. ಅದು ನಮಗೆ ಸಿಕ್ಕಾಪಟ್ಟೆ ಖರ್ಚಂದು ಸಿಕ್ಕಾಪಟ್ಟೆ ಬಂತು. ಆದ್ರೂ ಈಗಲೂ ಖರ್ಚು ಅಂತೇಳಿ ಲಾಸ್ಟಿಗೆ ನಾವೇ ಬೇಜಾರಾಗಿ ಕೊಡ್ತಾ ಇದ್ದೀವಿ. ಇನ್ನು ಶೋರೂಮಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀವಿ. ನನ್ನ ಮಗಳು ಹಿಡಿಯೋಕ್ಕೆ ಆಗಲ್ಲ, ಒಂದು ಎರಡು ಮೂರು ಸರಿ ಬಿದ್ಲು ಹಾಗೂ ಅಲ್ಲೇ. ಅವಳಿಗೆ ಏನೋ ಒಂಥರ ಸಿಕ್ದಂಗೆ ಆಗ್ಬಿಡುತ್ತೆ. ಅವಳಿಗೆ ಎತ್ಕೊಬಾರ್ದು. ಕೆಲವು ಮಕ್ಕಳೆಲ್ಲ ಎತ್ಕೊ ಎತ್ಕೊತಾರೆ, ಬಟ್ ಇವಳಿಗೆ ಎತ್ಕೊಬಾರ್ದು, ಆರಾಮಾಗಿ ಬಿಟ್ಬಿಡಬೇಕು. ಈ ಕಡೆ ಸೊಂಪಿರೋದ್ರಿಂದ ನಾನು ಇಲ್ಲೇ ನಿಂತ್ಕೊಂಡಿದ್ದೆ, ಅವಳು ಅಲ್ಲಿ ಇಲ್ಲಿ ಓಡಾಡ್ತಿರೋದಕ್ಕೆ.
ನಾವು ನಮ್ಮ ಒಂದು ಐಡಿಯಾ ಇದ್ದಿದ್ದು ನಾವು ಕಾರ್ ತೊಗೊಬೇಕು, ಶೋರೂಮ್ ಕಾರೇ ತೊಗೊಬೇಕು ಅನ್ನೋದಿತ್ತು. ಬಟ್ ನಮಗಿರೋ ಈ ಒಂದು ಪ್ಲ್ಯಾನಿಂಗ್ ನಮ್ಮದು ಚೇಂಜ್ ಆದಾಗ ಟೂ ವೀಲರ್ ನಮಗೆ ತುಂಬ ನೆಸೆಸಿಟಿ ಇದೆ, ಇದಾದಮೇಲೆ ಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಈಗ ಹಸ್ಬೆಂಡ್ಗೂ ಯೂಸ್ ಆಗುತ್ತೆ, ನಮಗೂ ಯೂಸ್ ಆಗುತ್ತೆ, ಹಾಗಾಗಿ ತೊಗೊಳ್ಳೋಣ. ಇನ್ನು ನೆಕ್ಸ್ಟ್ ಇಯರ್ ಅಥವಾ 1-2 ಇಯರ್ಸ್ ಬಿಟ್ಟು ಕಾರ್ ತೊಗೊಳ್ಳೋಣ ಅಂತ. ಬಟ್ ಕಾರ್ ತೊಗೊಳ್ಳೇಬೇಕು ಅನ್ನೋದು ಮನಸ್ಸಲ್ಲಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ಏನಾರು ತೊಗೊಂಡ್ರೆ ಆ ಥರ ಪ್ಲ್ಯಾನಿಂಗ್ ಬಂದರೆ ನಾನು ಹೇಳ್ತೀನಿ. ಈ ಗಾಡಿ ನೋಡಿದ್ರೆ, ಈ ಗಾಡಿ ಮೇಲೆ ಕೂತ್ಕೊಂಡಿದ್ದಾರಲ್ಲ, ಈ ಗಾಡಿ ನೋಡಿದ್ರೆ ನಮ್ಮ ಗಾಡಿನೇ ನೆನಪಾಗ್ತಿರುತ್ತೆ, ಅಷ್ಟು ಚೆನ್ನಾಗಿತ್ತು ಗಾಡಿ. ಈಗ ಸ್ವಲ್ಪ ಬೇರೆಯವ್ರಿಗೆ ಕೊಟ್ಟಿರೋದ್ರಿಂದ ಸ್ವಲ್ಪ ಅವ್ರು ನೀಟಾಗಿ ಒರೆಸ್ಕೊಂಡಿಲ್ಲ, ಆ ಥರ ಎಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಬಟ್ ಸಿಕ್ಕಾಪಟ್ಟೆ ಖರ್ಚಿಗೆ ಬರ್ತಾಯಿತ್ತು. ಹಾಗೂ ನಾನು ಹೇಳಿದೆ ನನ್ನ ಹಸ್ಬೆಂಡ್ಗೆ, ನಿಂತ್ಕೊಳ್ಳೋಣ, ಮನೆ ಹತ್ರನೇ ನಿಲ್ಲಿಸ್ಕೊಳ್ಳೋಣ, ಯಾರಿಗೂ ಕೊಡೋದು ಬೇಡ ಅಂತ ಹೇಳಿದೆ. ಆದರೆ ಅವರು ಬೇಡ, ವೇಸ್ಟ್ ಆಗುತ್ತೆ, ಅದರಿಂದ ಬರೋ ದುಡ್ಡು ನಮ್ಗೆ ಏನಕ್ಕಾನ ಯೂಸ್ ಆಗುತ್ತೆ, ಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇವ್ರ ಕ್ಲೋಸ್ ಫ್ರೆಂಡ್ಗೆ ಕೊಟ್ಟಿದ್ದಾರೆ. ನೋಡಬೇಕು ಅಂದರೆ ಅವಾಗವಾಗ ಬರ್ತಾ ಇರ್ತಾರೆ ಮನೆ ಹತ್ರ, ಆ ಥರ ಆಗಿದೆ. ಇದು ನನ್ನ ಮೊದಲನೇ ವರ್ಷದಲ್ಲಿ ಇದು ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ನಾವು ಗಾಡಿ ತೊಗೊಂಡಿರೋದು, ನಮಗೆ ವಿತೌಟ್ ಪ್ಲ್ಯಾನಿಂಗಲ್ಲಿ ಹೋಗಿ ನಾವು ಗಾಡಿ ಪ್ಲ್ಯಾನ್ ತೊಗೊಂಡಿದ್ದು. ಲಾಗಿನ್ ಮಾಡ್ಸೋಣ, ಯಾವ ಥರ ಇದೆ ಏನು ಅಂತ ನೋಡೋಣ ಅಂತ ತೊಗೊಳ್ಳೋದೇ ಬೇಡ ಅಂತ ಹೇಳಿ ನೋಡೋಣ, ಪ್ಲ್ಯಾನಿಂಗ್ ನೋಡೋಣ ಅಂತ ಹೋಗಿದ್ದು. ಬಟ್ ನಮ್ಮ ಮನೆಯವ್ರ ಫ್ರೆಂಡ್ ಇರೋದ್ರಿಂದ ಎಲ್ಲ ಪ್ರೋಸೆಸ್ ಎಲ್ಲ ಬೇಗ ಆಯಿತು. ಹಾಗಾಗಿ ನಾವು ಪ್ಲ್ಯಾನಿಂಗ್ ಮಾಡಿಕೊಂಡು ತೊಗೋಬೋದು, ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡು, ಬಟ್ ಹಸ್ಬೆಂಡಿಗೆ ತುಂಬ ನೆಸೆಸಿಟಿ ಇತ್ತು, ಜೊತೇಲಿ ನಾನು ಓಡಾಡ್ಬೋದು ಮಗು ಕರ್ಕೊಂಡು ಅಂತೇಳಿ ಈ ಥರ ಪ್ಲ್ಯಾನಿಂಗ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು. ನನ್ನ ಹಸ್ಬೆಂಡು ಬೇರೆದು ನೋಡಿದರು, ಅದು 2 ಲ್ಯಾಕ್ಸ್ ಅನಿಸುತ್ತೆ, ಸಮಥಿಂಗ್ ಅನಿಸುತ್ತೆ. ನಾನು ಬೇಡ ಅಂತೇಳಿ.
ಹೆಲ್ಮೆಟು ಇದು ಹಾಂ, ದುಡ್ಡು ಕಟ್ಟಿಲ್ಲ 3800 ಅದಕ್ಕೆಲ್ಲಾನು, ಎಕ್ಸ್ಟ್ರಾ ಫಿಟ್ಟಿಂಗು ಅದು ಇದು ಅದಕ್ಕೆಲ್ಲ.
ಫ್ರೀ.
ಅಷ್ಟೇ ಹೊರಗಡೆ ಕರ್ಕೊಬಂದ್ರೆ ನಮ್ಮ ಕತೆ ಗೋವಿಂದ. ನೀನು ರಾಯರ ಮಠಕ್ಕೆ ಬೇರೆ ಹೋಗೋಣ, ನೀನು ಅರ್ಧ ದಾರಿಗೆ ನಡಿ ವಾಪಸ್ ಹೋಗೋಣ ಅನ್ಬೇಕು. ಅದು ಟ್ರೈನಾಗೆ ಸುರ್ರಂತ ಹೋಗ್ಬಿಡ್ಬೇಕು, ಈ ಬೋಗಿಯಿಂದ ಆ ಬೋಗಿಗೆ ಹೋಗ್ಬಿಡ್ಬೇಕು, ಹುಡುಕ್ಲಾ ಅನ್ಕೊಂಡು ನಿಂತ್ಕೊಳ್ಬೇಕು.
ಅಪ್ಪ ಇರ್ತೈತಲ್ಲಪ್ಪ.
ನಮ್ಮ ಮೂವರಿಂದಲೇ ಆಗ್ತಾ ಇಲ್ಲ, ಯಾರಿಂದ?
ಏನ್ ತಿಂತಾರೆ? ಬಾಂಬೆ ತಿಂತ ಇದ್ಯಾ?
ಬಾಂಬೆ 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 ನೋಡಿ ಫ್ರೆಂಡ್ಸ್.
ಗಾಡಿ ಎಷ್ಟು ಬೇಗ ತಗೊಂಡಿದ್ವಲ್ವಾ? ಫಸ್ಟ್ ಅಲ್ಲ, ಫಸ್ಟ್ ಇಯರ್ ಅಲ್ಲಿ ಫಸ್ಟ್ ಒಳ್ಳೆ ಕೆಲ್ಸ ಅಲ್ಲ?
ಪಟ್ ಪಟ್
ಹಾ,
ಅದೇ ಟೈಮ್ ಬಂದ್ರೆ ಏನೂ ಇಲ್ಲಲ್ಲ.
ಅವಾಗ ಎಷ್ಟು ದುಡ್ಡಿರು ತಗೊಳಕ್ಕಾಗಿರ್ಲಿಲ್ಲ. ಹಾ,
ಅಂದರೆ ನಾವೀಗ ಮಾತಾಡಿದ್ದು ಮುಂಚೆ ನಾವು ಎಷ್ಟೊಂದು ಸರಿ ಅಂದ್ಕೊಂಡಿದ್ದು ತೊಗೋಬೇಕು ಅಂತ, ಬಟ್ ಫುಲ್ ಕ್ಯಾಶ್ ಕೊಡೋ ಅಂತ ಒಂದು ಸಿಚುವೇಷನಲ್ಲಿದ್ದರೂ ನಾವು ತೊಗೊಳಕ್ಕೆ ಆಗಿರಲಿಲ್ಲ. ಬಟ್ ಈಗ ತೊಗೊಂಡ್ವ ಅಂತ ಒಂದು ಕಾನ್ವರ್ಸೇಷನ್ ನಡೆಸ್ತಾ ಇದ್ದೀವಿ. ಹಾಗೆಯೇ ಅಂದರೆ ಇದು ನಮ್ಮ ಮನೆಯವ್ರ ಕ್ಲೋಸ್ ಫ್ರೆಂಡೇ ಅನ್ಸುತ್ತೆ ಅವರು. ಈಗ ಗಾಡಿ ಪ್ರೊಸೆಸಿಂಗ್ ಎಲ್ಲ ಮಾಡಿಕೊಟ್ಟಿರೋದು ಅಥವಾ ಇಲ್ಲಿ ವರ್ಕಲ್ಲಿರೋದು ಅವರೇ. ಹಾಗಾಗಿ ನಮಗೆ ಬೇಗ ಸಿಕ್ತು, ಒಂದು ದಿನಕ್ಕೇ ಗಾಡಿ ಡೆಲಿವರಿ ಸಿಗುತ್ತೆ ಅಂತ. ಬಟ್ ನಾವು ಶುಕ್ರವಾರ ಬೇಡ ಅಂತೇಳಿ ಶನಿವಾರ ತೊಗೊಂಡು ಗಣೇಶನ ದೇವಸ್ಥಾನ ನೋಡಿದರೆ ಫುಲ್ಲು ಬಾಗ್ಲಾಕಿತ್ತು. ಹೊರ್ಗಡೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ರೂ ಬಾಗ್ಲಾಕಿತ್ತು. ಇದು ಹಳೇ ನಮ್ಮದು ಚಾಟ್ ಸೆಂಟ್ರ್, ಇದು ಫುಲ್ಲು ಫೇಮಸ್ಸು. ಅಲ್ಲಿಗೆ ಹೋಗಿದ್ದು. ನಮ್ಮ ಬಿಂದು ಬಂದಿತ್ತಲ್ಲ, ಹಾಗೆ ಕರ್ಕೊಂಡು ಅವಳನ್ನು ಕರ್ಕೊಂಡು ಇವಳನ್ನೂ ಕರ್ಕೊಂಡು ಹಾಗೆಯೇ ಓಡಾಡ್ಸ್ಕೊಂಬರೋಣ ಅಂತ ಹೋಗಿದ್ದು. ಸಿಕ್ಕಾಪಟ್ಟೆ ಕಷ್ಟ ಇವ್ರನ್ನೆಲ್ಲ ಹಿಡಿಯೋದು. ಹಾಗೆ ನನ್ನ ಮಗಳು ನೂಡಲ್ಸ್ ತಿಂದಳು ಅಪರೂಪಕ್ಕೆ. ನನ್ನ ದೊಡ್ಡ ಮಗಳು ಅಂದರೆ ನಮ್ಮ ಅಕ್ಕನ ಮಗಳು ಗೋಬಿ ತಿಂದಳು. ಫೈನಲಿ ಹಸ್ಬೆಂಡ್ ಪೂಜೆ ಮಾಡಿಸ್ಕೊಂಬಂದರು. ನಾನು ನಮ್ಮ ಅಪ್ಪನ ಗಾಡಿ ತೊಗೊಂಡು ಮಕ್ಕಳನ್ನ ಕುಂಡಿಸ್ಕೊಂಡು ಹೋದೆ. ಫ್ರೂಟ್ಸ್ ತೊಗೊಬೇಕಿತ್ತು, ಹಾಗಾಗಿ ನಾನು ಹೋದೆ. ಇವರು ಈ ಥರ ಫೈನಲಿ ಈ ಥರ ಫೋಟೋಸ್ನ ತಕ್ಕೊಂಡು ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬಂದರು. ಹಾಗೆಯೇ ಮಗುದು ಫೋಟೋ ಅಂದರೆ ಲಾಸ್ಟಿತ್ತೊಂದು ಹೆಸ್ರು ಹಾಕ್ಸಿದ್ದಾರೆ ಗಾಡಿ ಮೇಲೆ, ಅದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ ಲಾಸ್ಟಲ್ಲಿ. ವಿಡಿಯೋ ಇನ್ನೂ ಕಳಿಸಿಲ್ಲ ಹಸ್ಬೆಂಡು, ಹಾಕಿದಾಗ ನೋಡಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್.